ನಮಸ್ಕಾರ ಎಲ್ಲರಿಗೂ. ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರುವಂಥದ್ದು APL card ಬಗ್ಗೆ. ಯಾರೆಲ್ಲ ಅಪ್ಡೇಟ್ಸ್ಗಳನ್ನ ಕೇಳ್ತಾ ಇದ್ದೀರಾ, ಇವತ್ತಿನ ನ್ಯೂಸ್ ಪೇಪರಲ್ಲಿ APL ಕಾರ್ಡಿನ ಬಗ್ಗೆ ಒಂದಷ್ಟು ಮಾಹಿತಿ ಬಂದಿದೆ ವಿತ್ ಪ್ರೂಫ್. ನಿಮಗೆ ಇಲ್ಲಿ ಬಂದಿರುವಂಥ ಮ್ಯಾಟರ್ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಹೆಡ್ಲೈನ್ಸ್ ಅಲ್ಲೇ ಬಂದಿರುವಂಥದ್ದು APL ರೇಷನ್ ಕಾರ್ಡ್ಗಳು ರದ್ದು ಅಂತ ಹೇಳ್ಬಿಟ್ಟು ಇವತ್ತಿನ ಹೆಡ್ಲೈನ್ಸ್ ಅಲ್ಲೇ ಬಂದಿದೆ. ಯಾಕೆ ರದ್ದಾಗಿದೆ APL ಕಾರ್ಡ್ಗಳ ಒಂದಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಇದೇ ರೀತಿ ಪ್ರತಿನಿತ್ಯ ನಿಮಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿನೇ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರಗಳನ್ನ ವಿಡಿಯೋಸ್ಗಳಲ್ಲಿ ನಾನು ಹಂಚ್ಕೋತಾನೆ ಇರ್ತೀನಿ. ಸೊ ಬರೀ ಗಾಸಿಪ್ ಮಾಡೋದಂತಲ್ಲ, ಗಾಸಿಪ್ ಅಲ್ದಿರೆ ನೋಡಿ ಈ ಥರ ವಿತ್ ಪ್ರೂಫ್ ಇರುವಂಥ ಒಂದಷ್ಟು ವಿಚಾರಗಳನ್ನ ಕೂಡ ನಿಮ್ಮೊಟ್ಟಿಗೆ ಹಂಚ್ಕೋತಾ ಇರ್ತೀನಿ. ಯಾಕಂದ್ರೆ ನಿಮ್ಮಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಒಂದು 10 ಸತಿ ಕ್ರಾಸ್ ಚೆಕ್ ಮಾಡಿ ವೆರಿಫೈ ಮಾಡಿ ವಿಡಿಯೋಸ್ನ ಮಾಡುವಂಥದ್ದು. ಸೊ ನಾ ಹೇಳಿದ್ರೆ ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಲ್ಲ, ಇಲ್ಲ ಮೇಡಮ್, ಇಲ್ಲ ಮೇಡಮ್, ಸರ್ವರ್ ಇಲ್ಲ ಮೇಡಮ್, ಸರ್ವರ್ ಇಲ್ಲ ಅಂತ ಹೇಳಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ, ನೀವು ಏನು ಮಾಡೋಕ್ಕಾಗಲ್ಲ. ಸರ್ಕಾರದವರು ಆದೇಶ ಏನು ಕೊಟ್ಟಿರ್ತಾರೆ ಅದನ್ನೇ ನಾನು ನಿಮ್ಗೆ ಅರ್ಥ ಆಗಲಿ ಅಂತ ಹೇಳುವಂಥದ್ದು. ಸೊ ಬೈ the by, ಇವತ್ತು APL ಕಾರ್ಡ್ಗಳ ರದ್ದಾಗಿದೆ ಅಂತ ಹೇಳಿ ನ್ಯೂಸ್ ಪೇಪರ್ ಆರ್ಟಿಕಲ್ ಅಲ್ಲೇ ಬಂದಿದೆ. ಇದ್ರ ಬಗ್ಗೆ ಮಾತಾಡೋಣ. ಬರೋಬ್ಬರಿ 22 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾ ಬಂದಿದ್ದೀನಿ. ಅದರಲ್ಲೂ ಸ್ಪೆಷಲಿ ಇವಾಗ ಮಾತಾಡ್ತಾ ಇರೋದು APL ಕಾರ್ಡ್ಗಳ ಬಗ್ಗೆ. APL ಕಾರ್ಡ್ಗಳ ಬಗ್ಗೆನೇ ಅಪ್ಡೇಟ್ಸ್ಗಳಿಗಾಗಿ ತುಂಬಾ ಜನ ಕಾಯ್ತಾ ಇದ್ದೀರಿ. ಸೊ APL ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಎಂಥವ್ರಿಗೆ ರದ್ದು ಮಾಡಿದ್ದಾರೆ ಅಂತ ಹೇಳ್ಬಿಡ್ತೀನಿ. APL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತೀರಾ, ಅಪ್ಲಿಕೇಶನ್ ಹಾಕಿರ್ತೀರಾ, ರೇಷನ್ ಕಾರ್ಡು ಬಂದಿರುತ್ತೆ. ಅದಾದ ನಂತರ ನಿಮ್ಗೆ eKYC ಕಡ್ಡಾಯವಾಗಿತ್ತು. ಹೋದ್ ತಿಂಗಳು ಸಹ ಇದೇ ವಿಚಾರವಾಗಿ ಸರ್ಕಾರದವರು ಎಕ್ಸ್ಟೆನ್ಷನ್ನ ಕೊಟ್ಟಿದ್ರು. ಅದಾದ ನಂತರ ಇನ್ನೂ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಈ ತಿಂಗಳು ಕೂಡ ಎಕ್ಸ್ಟೆನ್ಷನ್ನ ಕೊಟ್ಟಿದ್ದಾರೆ. eKYCನ ಮಾಡಿಸ್ಕೋಬೇಕಾಗತ್ತೆ. eKYCನ ಮಾಡಿಸ್ಕೊಳ್ದೆ ಇಲ್ದಿರೋಂಥವ್ರ APL ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂತದ್ದು. ಜೊತೆಗೆ BPL ಸಮೇತ ಕ್ಯಾನ್ಸಲ್ ಆಗ್ತಾ ಇದೆ. ನಿಮಗೆ eKYC ಎರಡಕ್ಕೂ ಮ್ಯಾಂಡೇಟರಿ. APL BPL ಯಾವುದೇ ಕಾರ್ಡ್ ಇದ್ರೂ ನೀವು ಅದಕ್ಕೆ eKYCನ ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು. ಇದು ಸರ್ಕಾರದವರು ಕೊಟ್ಟಿರುವಂತ ಆದೇಶ. ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಮತ್ತೊಮ್ಮೆ ನಿಮ್ಗೆ ಅರ್ಜಿನ ಸಲ್ಲಿಸಕ್ಕೆ ಅವಕಾಶ ಇರೋದಿಲ್ಲ. ಲೈಫ್ ಟೈಮ್ ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ಸರ್ಕಾರದವರು ತಿಳಿಸ್ತಾ ಇರುವಂತದ್ದು. ನೋಡಿ, ಇಲ್ಲಿ 2019ರಿಂದ 2022ರವರೆಗೆ ಯಾರೆಲ್ಲ APL ಹಾಗೇನೆ BPL ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ, 2019 ಇಂದ 2022 ಅಲ್ಲಿ ಯಾರು ಮಾಡಿಸ್ಕೊಂಡಿದ್ದೀರಾ, ಇಂಥವ್ರಿಗೆ eKYCನ ಕಂಪಲ್ಸರಿ ಮಾಡಿರುವಂಥದ್ದು. ರೀಸೆಂಟ್ ಆಗಿ ಮಾಡಿಸ್ಕೊಂಡಿರೋರ್ಗೆ ಏನಿಲ್ಲ, 19 to 22 ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ಇಂಥವ್ರಿಗೆ ಅವಕಾಶ ಕೊಟ್ಟಿದಂಥದ್ದು. ಸೊ ಇವರು eKYCನ ಮಾಡಿಸ್ಕೋಬೇಕಾಗತ್ತೆ. ಇದರಲ್ಲಿ ಟೈಮ್ ಕೊಟ್ಟಿದ್ರಲ್ಲಿ 80% ಜನರು eKYCನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಕೂಡ ವರದಿನ ಕೊಟ್ಟಿದ್ದಾರೆ. ಸೊ 80% ಮಾಡಿಸ್ಕೊಂಡಿದ್ದಾರೆ, ಇನ್ನು 20% ಬಾಕಿ ಇದೆ. ಈ ತಿಂಗಳು 31ನೇ ತಾರೀಕುವರೆಗೂ ನಿಮಗೆ ಕಾಲಾವಕಾಶ ಇದೆ. ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಾ ಇರುವಂತದ್ದು. ಸ್ಪಷ್ಟವಾಗಿ ಪ್ರತಿ ಒಂದು ಇಂಚಿಂಚಾಗಿ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ನೋಡಿ, ಇವಾಗ ರಾಜ್ಯದಲ್ಲಿ ಪ್ರಸ್ತುತ 25 ಲಕ್ಷದ 62,562 APL ಕಾರ್ಡ್ಗಳಿದ್ದು 85,86,886 ಸದಸ್ಯರಿದ್ದಾರೆ. ಅಂದ್ರೆ ಆಕ್ಟಿವ್ ಇರೋರು ನಿಮಗೆ ಇನ್ನ 25 ಲಕ್ಷ ಜನ eKYCನ ಮಾಡಿಸ್ಕೊಂಡು ಆಕ್ಟಿವ್ ಆಗಬೇಕು. 87 ಲಕ್ಷ ಏನಿದ್ದಾರೆ ಅವ್ರು ಆಲ್ರೆಡಿ ಆಕ್ಟಿವೇಟ್ ಆಗ್ಬಿಟ್ಟಿದ್ದಾರೆ. ಸೊ 25 ಲಕ್ಷ ಜನರ eKYC pending ಇರೋದ್ರಿಂದ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ APL ಹಾಗೆ BPL ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಾ ಇದೆ. ಸೊ ಇದು ಸರ್ಕಾರದಿಂದನೇ ಬಂದಿರುವಂಥದ್ದು. If in case ನೀವು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಡಿಸ್ಅಡ್ವಾಂಟೇಜ್ಗಳು ಇದೆ ಅಂತ ಹೇಳಿದ್ರೆ ನೋಡಿ, APL ರದ್ದಾದಂತೆ ಗೃಹಲಕ್ಷ್ಮಿ ಅಡಿ ಯೋಜನೆ ಪಡಿತರ ಹಣ ಸಿಗಲ್ಲ, ಕ್ಯಾನ್ಸಲ್ ಆಗ್ತಾ ಇದೆ. APL BPL ಎರಡಕ್ಕೂ, APL ಇರೋರ್ಗು ಕೆಲವೊಂದಷ್ಟು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ ಅಲ್ವಾ, ಅಂಥವ್ರದ್ದು ಸಹ ಕ್ಯಾನ್ಸಲ್ ಆಗುತ್ತೆ. ನಿಮ್ಮ ID card ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಯಾವುದು ಸಾಧ್ಯ ಆಗಲ್ಲ. ಅಂದ್ರೆ ಇವಾಗ ನಿಮ್ಗೆ rationcard ಕೊಡ್ಲೇಬೇಕು ಎಲ್ಲ ಡಾಕ್ಯುಮೆಂಟ್ಸ್ಗೂ. ಸೊ ಯಾವುದೇ ಒಂದು ಡಾಕ್ಯುಮೆಂಟ್ ಮಾಡಿಸ್ಕೋತೀನಿ ಅಂದ್ರೂ ಕ್ಯಾನ್ಸಲ್ ಆಗುತ್ತೆ. ಸರ್ಕಾರಿ ಕೆಲಸಗಳಿಗೆ ರೇಷನ್ ಕಾರ್ಡ್ಗಳು ಬೇಕು ಕಂಪಲ್ಸರಿ ಅಲ್ವಾ. ಕ್ಯಾಸ್ಟು ಹಾಗೇನೆ APL BPL ಅನ್ನೋ ಒಂದು ಕ್ಯಾಟಗರಿ ಮೇಲೆ ಹೋಗ್ತೀರಾ ಅಂಥವ್ರಿಗೂ ಆಗೋದಿಲ್ಲ. ವಿವಿಧ ಸರ್ಕಾರಿ ಸೌಲಭ್ಯಗಳು ಸಿಗುವುದಿಲ್ಲ, ಆಯುಷ್ಮಾನ್ ಭಾರತ್ ಸಿಗುವುದಿಲ್ಲ, ಈ ರೀತಿ ಅಕ್ಕಿ ಸಿಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಯೋಜನೆ ಅಡಿಯಲ್ಲಿ APL ಕಡ್ಡಾಯ ಮಾಡಲು ಈ ಸೌಲಭ್ಯಗಳು ಸಿಗೋದಿಲ್ಲ. ಕೇಂದ್ರ ಸರ್ಕಾರದಿಂದ ನೀಡಿರುವ ಮೀಸಲಾತಿ ದೊರೆಯುವುದಿಲ್ಲ. ಒಂದಷ್ಟು ಪಟ್ಟಿನ ಕೊಟ್ಬಿಟ್ಟಿದ್ದಾರೆ. ಸೊ ಆರ್ಟಿಕಲ್ದು ಫೋಟೋ ಕೂಡ ಡಿಸ್ಪ್ಲೇ ಮಾಡಿದ್ದೀನಿ ಫುಲ್ ವಿಡಿಯೋಸಲ್ಲಿ, ನಿಮಗೆ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಹೋಗಿ ಮಾಡಿಸಿ. ಈ ತಿಂಗಳು ಕೊನೆಯ ದಿನಾಂಕ, ದಯವಿಟ್ಟು ಹೋಗಿ ಮಾಡಿಸಿ. ಮಂತ್ ಎಂಡ್ ತನಕ ನಿಮಗೆ ಕಾಲಾವಕಾಶ ಇದೆ. eKYC ಮಾಡಿಸದೇ ಇಲ್ದಿರೋರು ಸ್ಟ್ರಿಕ್ಟಾಗಿ ಹೋಗಿ ಮಾಡಿಸಿ, ಯಾಕಂದ್ರೆ ಇದು ವಿತ್ ಪ್ರೂಫ್ ಬಂದಿರುವಂಥ ವಿಚಾರ ನಿಮ್ಮೊಟ್ಟಿಗೆ ಇವತ್ತು ಹೇಳ್ತಾ ಇರುವಂಥದ್ದು. ಇದು ಇವತ್ತಿನ ದಿನಪತ್ರಿಕೆ ಆಗಿದೆ. ನೀವೇ ಬೇಕಾದರೆ ನ್ಯೂಸ್ ಪೇಪರ್ ತರಿಸೋರಾಗಿದ್ರೆ ಇವತ್ತಿನ ವಿಜಯವಾಣಿ ಪೇಪರಲ್ಲಿ ಬಂದಿದೆ ಆರ್ಟಿಕಲು, ದಯವಿಟ್ಟು ಪೇಪರ್ನ ಓದಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ, ಕೊಟ್ಟ ಮೇಲೆ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ಚಾನೆಲ್ನ ನೋಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.